ಮನುಷ್ಯ ಉಪಯೋಗಿಸೋ ಎಷ್ಟೊಂದು ವಸ್ತುಗಳಿರ್ತವೆ, ಇವಕ್ಕೆ expiry date ಏನಾದರೂ ಇರುತ್ತಾ?
ರೋಗ ಕಾಯಿಲೆಗಳು ಬರ್ತವೆ, ಲೋಪದೋಷಗಳು ಬರ್ತವೆ. ಸ್ವಂತ ಕಾರಿತ್ತು, ಅದನ್ನು ಮಾರಿಬಿಟ್ಟು ಆಟೋ ತೊಗೊಂಡ್ರು. ಈಗ ಆಟೋನೂ ಮಾರಿಬಿಟ್ಟು ಬೇರೆಯವ್ರ ಆಟೋ ಬಾಡಿಗೆ ಓಡಿಸ್ತಾವನಂತೆ. ಅದು ಏನು ಅಂದ ಆ ಅಪ್ಪನ ಕರೆಸ್ದೆ, ಊಟಕ್ಕೆ ಬಂದ ಮಧ್ಯಾಹ್ನ. ಬಂದಾಗ ನೋಡಿದ್ರೆ ಕೈಗೆ ಇದೊಂದು ದಾರ ಕಟ್ಟವನೆ, ಸಂಕಲ್ಪ ದಾರ. ಇದು ಒಂದು ದಾರ ಅಲ್ಲ, ಒಂದು ನಾಲ್ಕೈದು ದಾರ ಕಟ್ಟವನೆ. ಅದು ಮೂರು ವರ್ಷದಿಂದ ಕಟ್ಕೊಂಡವನು. ತುಂಬಿದ ಕುಟುಂಬ, ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಇದ್ದಾರೆ. ನನಗೆ ಆ ಥರ ಅವಿಭಕ್ತ ಕುಟುಂಬಗಳು ಭಾಳ ಇಷ್ಟ. ಏಳು ತಿಂಗಳಿಂದ ತಿಂಗಳಿಗೆ ಒಬ್ಬೊಬ್ಬರು ಸಾಯ್ತಾವ್ರೆ. ನಾನು ಒಂದು ಜುಬ್ಬನ ಮ್ಯಾಕ್ಸಿಮಮ್ ಅಂದರೆ ಸಾವಿರದ ಎಂಬತ್ತು ದಿವಸ ಹಾಕ್ತೀನಿ, ಅದ್ರ ಮೇಲೆ ನಾನು ಉಪಯೋಗಿಸಲ್ಲ. ಪ್ರತಿಯೊಂದು ವಸ್ತುಗೂ expiry date ಇರ್ತದೆ. ಕೆಲವರು ಅಂಡರ್ವೇರ್ ಬನೀನ್ಗಳನ್ನ ಏನು ಐದು ವರ್ಷ ಹತ್ತು ವರ್ಷ ಇಟ್ಕೊಂಡಿರ್ತಾರೆ.
ಹಾ. ನಮಸ್ತೆ ಗುರುಗಳೇ.
ನಮಸ್ತೆ.
ಆ, ಗುರುಗಳೇ ಅಂದ್ರೆ ಇವಾಗ ಮನುಷ್ಯ ಉಪಯೋಗಿಸೋ ಎಷ್ಟೊಂದು ವಸ್ತುಗಳಿರ್ತವೆ, ಇವಕ್ಕೆ expiry date ಏನಾದರೂ ಇರುತ್ತಾ? ಅಥವಾ ಅದನ್ನ ಹೆಚ್ಚಾಗಿ ಉಪಯೋಗಿಸಿದ್ರೆ ಅದರಿಂದ ನಮ್ಗೇನಾದ್ರೂ ಸಮಸ್ಯೆಗಳು, ತೊಂದರೆಗಳು, ಕುಂದುಕೊರತೆಗಳು ಈ ರೀತಿ ಏನಾನ ಆಗೋ ಚಾನ್ಸಸ್ ಇರುತ್ತೆ?
ಖಂಡಿತವಾಗ್ಲೂ ಬರೀ ಇಷ್ಟು ಮಾತ್ರ ಅಲ್ಲ, ರೋಗ ಕಾಯಿಲೆಗಳು ಬರ್ತವೆ, ಲೋಪದೋಷಗಳು ಬರ್ತವೆ. ಸೊ ಹಂಗಾಗಿರೋದ್ರಿಂದ ಪ್ರತಿಯೊಂದು ವಸ್ತು, ಮನುಷ್ಯ ಉಪಯೋಗಿಸುವಂಥ ಪ್ರತಿಯೊಂದು ವಸ್ತು, ಅದು ಗಾಡ್ ಮೇಡ್ ಥಿಂಗ್ಸ್ ಆಗಿರ್ಬೋದು, ಮ್ಯಾನ್ ಮೇಡ್ ಥಿಂಗ್ಸ್ ಆಗಿರ್ಬೋದು, ಎಲ್ಲವಕ್ಕೂ ಕೂಡ expiry date ಅಂತ ಇರುತ್ತೆ. ನಾವೇನು ಮಾಡ್ತೀರಿ, ಅದನ್ನು ಮ್ಯಾಕ್ಸಿಮಮ್ ಆಗಿ ಉಪಯೋಗಿಸ್ತಾ ಇರ್ತೀರಿ. ಅದು ಅತಿಯಾದರೆ ಅಮೃತನೂ ವಿಷ ಅಂತಾರೆ. ಹಂಗಾಗಿ ಒಂದು ಉದಾಹರಣೆ ಹೇಳ್ತೀನಿ. ಅತ್ಯದ್ಭುತವಾಗಿರೋದು ಅಂತಂದರೆ, ಒಬ್ಬ ಒಂದು ಸಮಸ್ಯೆ, ಹೆಂಡತಿ ನನ್ನ ಕ್ಲಾಸಿಗೆಲ್ಲ ಬರ್ತಾಳೆ, ಗುರುಜಿ ನಮ್ಮ ಯಜಮಾನರು ಈ ಥರ ಆಟೋ ಡ್ರೈವರು, ಬಟ್ ಮುಂಚೆ ಕಾರ್ ಡ್ರೈವರ್ ಆಗಿದ್ದರು, ಸ್ವಂತ ಕಾರಿತ್ತು, ಅದನ್ನು ಮಾರಿಬಿಟ್ಟು ಆಟೋ ತೊಗೊಂಡ್ರು. ಈಗ ಆಟೋನೂ ಮಾರಿಬಿಟ್ಟು ಬೇರೆಯವ್ರ ಆಟೋ ಬಾಡಿಗೆ ಓಡಿಸ್ತಾವನಂತೆ.
ಹಾ.
ಸ್ವಂತ ಕಾರ್ ಮಾರ್ದ, ಬೇರೆಯವ್ರ ಕಾರ್ ತಗೊಂಡ, ಆಮೇಲೆ ಅದನ್ನು ಕೊಟ್ಬಿಟ್ಟು ಆಟೋ ತಗೊಂಡ, ಸ್ವಂತ ಆಟೋನೂ ಮಾರ್ಬಿಟ್ಟು ಈಗ ಬೇರೆಯವ್ರ ಆಟೋನ ಬಾಡಿಗೆಗೆ ತಗೊಂಡು ಓಡಿಸ್ತಾವನೆ. ಯಾಕೆ ಹಿಂಗೆ? ಸರಿ, ಅವ್ರ ಮನೆಯದೆಲ್ಲ ಪೂರ್ವಾಪರಗಳು ತಗೊಂಡು ಏನಂತ ನೆಗೆಟಿವ್ ಏನಿಲ್ಲ, ಸರಿ ನಡಿಯಮ್ಮ ಒಂದ್ಸಲ ಬಂದ್ಬಿಡ್ತೀನಿ ನಿಮ್ಮ ಮನೆಗೆ ಅಂತ ಇಲ್ಲೇ ಚಾಮರಾಜಪೇಟೆ ಹತ್ರ ಹೋದ್ರಿ. ಹೋಗಿ ನೋಡಿದ್ರೆ ಅವ್ರ ಮನೇಲಿ ಏನೂ ಇಲ್ಲ, ಮನೆಯೂ ಚೆನ್ನಾಗಿದೆ, ಸ್ವಂತ ಮನೆ, ಚಿಕ್ಕದಾಗಿದೆ ಬಟ್ ಸ್ವಂತ ಮನೆ ಚೆನ್ನಾಗಿದೆ, ಚೊಕ್ಕವಾಗಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಏನಂತ ಮನೇಲಿ ನೆಗೆಟಿವ್ ಎನರ್ಜಿ ಆ ಥರದ್ದು ಎಲ್ಲಿ? ಮತ್ತು ಏನು ಅಂದ ಆ ಅಪ್ಪನ ಕರೆಸ್ದೆ, ಊಟಕ್ಕೆ ಬಂದ ಮಧ್ಯಾಹ್ನ. ಬಂದಾಗ ನೋಡಿದ್ರೆ ಕೈಗೆ ಇದೊಂದು ದಾರ ಕಟ್ಟವನೆ, ಸಂಕಲ್ಪ ದಾರ. ಇದು ಒಂದು ದಾರ ಅಲ್ಲ, ಒಂದು ನಾಲ್ಕೈದು ದಾರ ಕಟ್ಟವನೆ. ಅದು ಮೂರು ವರ್ಷದಿಂದ ಕಟ್ಕೊಂಡವನು.
ಅಂದರೆ ಈಗ ನಾನು ಯಾರಿಗಾದ್ರೂ ಕೊಟ್ಟರೆ ಅಥವಾ ಬೇರೆ ಎಲ್ಲೇ ನೀವು ದೇವಸ್ಥಾನ ಅಲ್ಲಿ ಇಲ್ಲಿ ಹೋದರೆ ಮ್ಯಾಕ್ಸಿಮಮ್ ತರ್ಟಿ ಡೇಸ್, ನಾನು ಯಾರಿಗೂ ತರ್ಟಿ ಅಂತ ಹೇಳಲ್ಲ, ಟ್ವೆಂಟಿ ಒನ್ ಡೇಸ್ ಅಂತ ಹೇಳಿರ್ತೀನಿ. ಅದನ್ನು ತೊಗೊಂಡೋಗಿ ದೃಷ್ಟಿ ತೆಗೆದು ಬಿಸಾಕ್ಬಿಡಿ ಅಂತ. ಬಟ್ ಈ ಒಂದು ತಿಂಗಳು ಹೇಳ್ತೀನಿ ಅಷ್ಟೇ, ಹೆಚ್ಚಂದರೆ ನಾನು ಯಾರಿಗೂ ಹೇಳಲ್ಲ. ಬಟ್ ಎಲ್ಲೇ ಹೊರಗಡೆಯಿಂದ ನೀವು ತಂದರೂ ಒಂದು ಮೂರು ವರ್ಷ ಕಟ್ಕೊಂಡವನೇ. ಅದು ನಾಲ್ಕೈದು ಐತೆ ಅದರಲ್ಲಿ, ಕೆಂಪುದು ಕಪ್ಪುದು ಅವು ಇವು ಇದೆಲ್ಲಪ್ಪ ಈ ದೇವಸ್ಥಾನ, ಇದೆಲ್ಲ ಯಾರೋ ಸ್ವಾಮೀಜಿ ಕೊಟ್ಟರು, ಇದೆಲ್ಲ ಇಲ್ಲೆಲ್ಲ ಹೋಗಿದ್ದೆ ಆಂಜನೇಯನ ದೇವಸ್ಥಾನ ಎಲ್ಲ ಹಿಂಗೆ. ಅದೇನಾಗುತ್ತೆ, ನೆಗೆಟಿವ್ ಎನರ್ಜಿನೆಲ್ಲ ಹೀರಿಟ್ಕೊಂಡಿರ್ತದೆ. ಮತ್ತೆ ಅದು ನಿನಗೆ ಈ ಗಾಯ ಆದರೆ ನೀನೇನು ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ ಕೆಲವೊಂದು ಗಾಯಗಳು ಕೊಳಿತಾ ಇರ್ತವೆ.
ಹ್ಞೂ ಹ್ಞೂ ಅದು ಸರಿ.
ಅಂದರೆ ಸಣ್ಣ ಸೊಳ್ಳೆ ಕತ್ತಿರೋದನ್ನೇ ಕೆರೆದು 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 ಉಗ್ರ ಗಾತ್ರ ಆಗ್ಬಿಟ್ಟಿರ್ತದೆ. ನೀನು ಹಂಗೆ ಬಿಟ್ಬಿಡು, ಅದು ಹಂಗೆ ನಿಂಬೆಹಣ್ಣು ಗಾತ್ರ ಆಗ್ಬಿಡ್ತದೆ.
ಹ್ಞೂ
ಕೊನೆಗೆ ಅದನ್ನು ಕಾಲು ಕಟ್ ಮಾಡಬೇಕು, ಕೈ ಕಟ್ ಮಾಡಬೇಕು ಅಂತಾರೆ.
ಹ್ಞೂ
ಸಣ್ಣ ಗಾಯ. ಅದೇ ಥರನೇ ಇದು ನಿನ್ನನ್ನು ಮಾಡ್ಬಿಡ್ತದೆ. ನೋಡಿದ ತಕ್ಷಣನೇ ಹಿಂದೆ ಮುಂದೆ ಯೋಚನೆ ಮಾಡಿದೆ, ಕತ್ರಿ ತಗೊಂಡೆಲ್ಲ ನಾನೇ ಕಟ್ ಮಾಡಿ ಅದನ್ನು ತಗೊಂಡು ಅಲ್ಲೇ ಎದುರುಗಡೆನೆ ಸುಟ್ಟಾಕ್ಸ್ಬಿಟ್ಟು, ಯಾವಾಗಲೂ ಬ್ಯಾಗಲ್ಲಿರ್ತದೆ, ನಾನೇ ಇನ್ನೊಂದು ಸಂಕಲ್ಪ ದಾರ ಕಟ್ಟಿ, ಇದ್ರದ್ದು ವ್ಯಾಲಿಡಿಟಿ ಓನ್ಲಿ ತರ್ಟಿ ಡೇಸ್. ಮೂವತ್ತು ದಿವಸದ ಮೇಲೆ ನೀನು ಒಂದು ದಿವಸ ಹಾಕಿದ್ರೂ ಕೂಡ ನೆಗೆಟಿವ್ ಸ್ಟಾರ್ಟ್ ಆಗ್ತದೆ. ಅಂಥದ್ದು ಮೂರು ವರ್ಷ ಹಾಕಿದ್ಯಾ ನೀನು ತಿಳ್ಕೊ ಎಷ್ಟು ರೇಂಜಿಗಿರ್ತದೆ ಅಂತ.
ಯಾರೇ
ಇದು ಒಂದು. ಎರಡನೇದು ಬಂದು ಇನ್ನೊಂದು ಹೇಳ್ತೀನಿ, ಇದೆಲ್ಲ ಭಾಳ ಇಂಪಾರ್ಟೆಂಟ್ ಇದು. ಒಂದು ಈ ತೊಟ್ಟಿ ಮನೆ ಅಂತಾರಲ್ಲ, ಆ ಥರ ಹಳೆ ಮನೆ, ಬಟ್ ಅದೆಲ್ಲ ಹೋಗಿ ಬಿದ್ದೋಗ್ಬಿಟ್ಟೈತೆ, ಹೆಂಚು ಗಿಂಚೆಲ್ಲ ಹೋಗ್ಬಿಟ್ಟು ಪಾಪ ದುಡ್ಡಿಲ್ಲ.
ಹಾಂ
ಅದನ್ನೇ ಒಂದು ಚೂರು ಚೂರು ಆಲ್ಟ್ರೇಷನ್ ಮಾಡ್ಕೊಂಡು ಏನೋ ಸಿಮೆಂಟು ಅವು ಇವು ಹಾಕ್ಕೊಂಡು ತಿದ್ಕೊಂಡವ್ರೆ. ನನ್ನ ಹತ್ರ ಬರೋದಕ್ಕಿಂತ ಮುಂಚೆ ಸ್ವಲ್ಪ ತುಂಬಿದ ಕುಟುಂಬ, ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಇದ್ದಾರೆ. ನನಗೆ ಆ ಥರ ಅವಿಭಕ್ತ ಕುಟುಂಬಗಳು ಭಾಳ ಇಷ್ಟ. ಹೋದೆ, ಏಳು ತಿಂಗಳಿಂದ ತಿಂಗಳಿಗೆ ಒಬ್ಬೊಬ್ಬರು ಸಾಯ್ತಾವ್ರೆ.
ಏ ಯಪ್ಪ.
ಏಳು ತಿಂಗಳು ನಿರಂತರವಾಗಿ ಏಳು ಜನ ಸತ್ತೋಗವ್ರೆ.
ಹ್ಞೂ
ಏನು ರೀಸನ್ ಅಂತ ಗೊತ್ತಿಲ್ಲ. ಬಂದರು ಎಲ್ಲ ಕೇಳದೆ ಕುತ್ಕೊಂಡೆ, ಮೋಸ್ಟ್ಲಿ ಮನೇಲೇನೋ ಪ್ರಾಬ್ಲಮ್ ಇರುತ್ತೆ ಅಂತ ಮನೆಗೆ ಹೋದೆ. ಮನೆಗೆ ಹೋದ್ಮೇಲೆ ಮನೇಲೇನಾಗಿದೆ ಅಂತಂದರೆ ಎಲ್ಲ ನೋಡಿದೆ, ಮನೇನೂ ಏನಂತ ನೆಗೆಟಿವ್ ಇಲ್ಲ. ಎಲ್ಲಿ ನೆಗೆಟಿವ್ ಇದೆ ಅಂತಂದರೆ ಆ ಡೋರು, ಡಬಲ್ ಡೋರು ಅಂದರೆ ದೊಡ್ಡ ಡೋರು, ಮೇಲ್ಗಡೆ ಸುಮಾರು ಒಂದು ಹನ್ನೆರಡು ಹದಿಮೂರು ತೆಂಗಿನಕಾಯಿಗಳಿದ್ದಾವೆ.
ಅಯ್ಯೋ ದೇವ್ರೇ.
ಇದು ಎಷ್ಟು ದಿವಸದ ತೆಂಗಿನಕಾಯಿ ಅಂತ ಕೇಳಿದ್ರೆ, ಏ ಒಂದು ಏಳು ವರ್ಷ ಆಗೈತೆ, ಒಂದು ಹತ್ತು ವರ್ಷ ಆಗೈತೆ, ಹನ್ನೆರಡು ವರ್ಷ ಆಗೈತೆ. ನನ್ನ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಈ ಥರ ಎಲ್ಲೂ ನೋಡಿಲ್ಲ. ನಾನು ಕೊಡ್ತೀನಿ, ನೀವು ಎಂಥ ಧರ್ಮಸ್ಥಳ, ತಿರುಪತಿ ಎಲ್ಲಿಂದಾನೇ ತಂದರೂ ಒಂದು ವರ್ಷ ಅಷ್ಟೇ ಅದರದ್ದು ವ್ಯಾಲಿಡಿಟಿ, ಅದ್ರ ಮೇಲೆ ಇಲ್ಲ. ಕೆಲವೊಂದು ಅಘೋರ ಯಂತ್ರಗಳನ್ನು ಬರ್ತವೆ, ಅದು ಸ್ವಲ್ಪ ಒಂದು ಮೂರು ವರ್ಷ ಸಾವಿರದ ಎಂಬತ್ತು ದಿವಸ ಇರ್ತವೆ. ಅದು ತುಂಬ ರೇರ್, ಇಲ್ಲಿ ಯಾರೂ ಮಾಡೋದಿಲ್ಲ. ಮೋಸ್ಟ್ಲಿ ನಾನು ಒಬ್ಬನೇ ಮಾಡೋದು, ಇನ್ಯಾರೂ ಮಾಡೋದಿಲ್ಲ. ಅಂದರೆ ಕರ್ನಾಟಕದಲ್ಲಿ.
ಕರ್ಮ.
ಬಟ್ ನಾರ್ತ್ ಸೈಡ್ ಹೋದರೆ ನಿಮ್ಗೆ ಸಿಗ್ತವೆ ಅದು. ಆದರೂ ಕೂಡ ನಾನು ಹೇಳೋದು ಒಂದು ವರ್ಷ ಲಾಸ್ಟ್. ಬಟ್ ಇವ್ರು ಕೇಳಿದ್ರೆ ಹನ್ನೊಂದು ಹನ್ನೆರಡು ವರ್ಷ, ಒಂಬತ್ತು ವರ್ಷ, ಹತ್ತು ವರ್ಷ, ಅದು ಒಂದು ಎರಡಲ್ಲ, ಒಂದು ಹತ್ತು ಹನ್ನೆರಡು ಕಾಯಿಗೆ ಒಂದು ಹದಿನೈದೇ ಇರ್ಬೋದು.
ಎಲ್ಲ ಕ್ಲೀನಾಗಿ ಕಟ್ ಮಾಡಿ ಕೆಲವೊಂದು ಕ್ರಿಯೆಗಳಿದ್ದಾವೆ, ಇನ್ನೊಂದಷ್ಟು ಈ ಡಿವೈನ್ ಪ್ರಾಡಕ್ಟ್ಸ್ ಅಂತ ಇರ್ತವೆ, ಅಂದರೆ ಕೆಲವೊಂದು ಎನರ್ಜೈಸ್ ಮಾಡಿರುವಂಥ ವಸ್ತು, ಅದನ್ನೆಲ್ಲ ಹಾಕಿ ಮತ್ತೆ ತಿರ್ಗಾ ಮನೆಗೆ ಬಂದು ಒಂದು ಎತ್ಕೊಂಡೋಗಿ ಒಳ್ಳೆ ದಿವಸ ನೋಡಿ ಅದನ್ನೆಲ್ಲ ಒಂದು ಹೊಂಡ ತೆಗೆದು ಎಲ್ಲ ಪೂರ್ತಿ ಸುಟ್ಟಾಕ್ಸ್ಬಿಟ್ಟು ಇದು ಮಾಡಿದೆ. ಆಮೇಲೆ ವಿಕೆಟ್ ಹೋದ್ರದ್ದು ನಿಂತ್ಕತ್ತು. ಮೊದಲು ಮನೆ ಉರುಳಿಸ್ಬಿಡ್ರಪ್ಪ, ಆಗೋಯ್ತಿದ್ದು ಮನೆ ಕಟ್ಟಿರೋದು, expiry date ಆಗಿದೆ, ಕಟ್ಬಿಟ್ಟು ಇದು ಮಾಡಿ ಎಲ್ಲಿ ಮಾಡೋದು ಏನು ಅಂತಂದು ಮನೆ ಮುಂದ್ಗಡೆ ಜಾಗ ಇತ್ತು, ಕೆಳಗಡೆ ಎಲ್ಲ ಒಂದು ಐದಾರು ಅಂಗಡಿ ಕಟ್ಟಿದ್ರು, ಮೇಲ್ಗಡೆ ಎರಡು ಫ್ಲೋರು, ಒಂದು ಮೂರು ಮೂರು ಮನೆ ಕಟ್ಟಿದ್ರು. ಫಸ್ಟ್ ಫ್ಲೋರ್ ಮೂರು, ಸೆಕೆಂಡ್ ಫ್ಲೋರ್ ಮೂರು, ಅದ್ರ ಮೇಲ್ಗಡೆ ಒಂದು ಸ್ವಲ್ಪ ಈ ಪಾರ್ಟಿ ಗೀಟಿ ಮಾಡೋದಕ್ಕೆ ಒಂದು ಇದು ಮಾಡ್ಕೊಂಡು ಹಳೆ ಮನೆಯಲ್ಲಿರೋದು ವಸ್ತುಗಳು ಅಗೇನೆಲ್ಲ ತಗೊಂಬಂದರು, ಬೇಡ ಬೇಡ ಯಾವುದು ಬೇಡ, ಹೊಸದು ತಗೊಳ್ಳಿ, ಅದು ಯಾರಿಗಾದ್ರೂ ದಾನ ಮಾಡಿಬಿಡಿ, ಮನೇನ ಪೂರ್ತಿ ಉರುಳಿಸ್ಬಿಡಿ ಅಂತೇಳಿ ಮನೇನ ನೆಲಸಮ ಮಾಡಿಸಿ ಅಲ್ಲೂ ಏನೋ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಅಂತ ಅನಿಸುತ್ತೆ, ಗೊತ್ತಿಲ್ಲ, ಏನೋ ಖಾಲಿ ಜಾಗನೇ ಇರ್ಬೋದು, ಅದು ರೈತರು ಅವರೆಲ್ಲ ಹಂಗಾಗಿರೋ. ಅಂದರೆ ನಾನು ನಿನಗೆ ಹೇಳ್ತಾ ಇರೋದು ಪ್ರತಿಯೊಂದು ವಸ್ತುಗಳಿಗೆ ಪ್ರತಿಯೊಂದು ವಿಚಾರಗಳಿಗೂ ಕೂಡ expiry date ಇದ್ದಾವೆ. ನಾವು ಥಿಂಕ್ ಮಾಡ್ತೀರಿ, ಏನೋ ಒಂದು ಕ್ರಿಯೇಟಿವ್ ಥಿಂಕ್ ಮಾಡ್ತೀರಿ, ಓಕೆ ಹಿಂಗೆ ಹಿಂಗೆ ಮಾಡೋಣ ಬಿಸ್ನೆಸ್ಸು, ಅದೊಂದು ಥಾಟ್ ಬಂತು, ಅದು ಸತ್ತೋಗ್ಬಿಡ್ತದೆ. ಅದಕ್ಕೆ ಪ್ರತಿಯೊಂದು ವಸ್ತುಗಳು ಅದರದ್ದು ಒಂದು ಲಿಮಿಟೆಡ್ ಇರ್ತದೆ, ಅಂದರೆ ಮಿನಿಮಮ್ ಟು ಮ್ಯಾಕ್ಸಿಮಮ್ ಅಂತ. ಮಿನಿಮಮ್ ಉಪಯೋಗಿಸ್ಬಿಟ್ಟು ಬಿಟ್ಬಿಡ್ಬೇಕು. ಈಗ ಒಂದು ಉದಾಹರಣೆ, ಇದು ನಮ್ಮದು ಜುಬ್ಬ. ನಾನು ಒಂದು ಜುಬ್ಬನ ಮ್ಯಾಕ್ಸಿಮಮ್ ಅಂದರೆ ಸಾವಿರದ ಎಂಬತ್ತು ದಿವಸ ಹಾಕ್ತೀನಿ, ಅದ್ರ ಮೇಲೆ ನಾನು ಉಪಯೋಗಿಸಲ್ಲ, ಅದನ್ನು ಕಟ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಯಾರಿಗಾದರೂ ಕೊಟ್ಬಿಡ್ತೀನಿ. ಈ ಯಾವುದೋ ಒಂದು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ಅವ್ರಿಗೆ ಫೋನ್ ಮಾಡಿದ್ರೆ ಅವರೇ ಬಂದು ಹಳೆ ಬಟ್ಟೆ ಎಲ್ಲ ತೊಗೊಂಡೋಗ್ತಾರೆ, ಏನೋ ಅನಾಥಾಶ್ರಮಕ್ಕೆ ಅವರು ಕೊಡ್ತಾರೆ, ಒಳ್ಳೇದು. ಪಂಚೆ ಆಗಲಿ ಇದಾಗಲಿ, ಚಪ್ಪಲಿ ನಾನು ಒಂದು ವರ್ಷ ಉಪಯೋಗಿಸ್ತೀನಿ, ಅದ್ರ ಮೇಲೆ ನಾನು ಉಪಯೋಗಿಸಲ್ಲ. ಏನೋ ಕೆಲವರು ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇರುತ್ತಂದಿರ್ತವೆ, ಹೆಚ್ಚಿಗೆ ಅಂದರೆ ಒಂದು ಇಪ್ಪತ್ತೊಂದು ತಿಂಗಳು ಉಪಯೋಗಿಸ್ತೀನಿ, ಬಟ್ ಅದ್ರ ಮೇಲೆ ನಾನು ಉಪಯೋಗಿಸೋದು. ಅದು ಎಷ್ಟೇ ಚೆನ್ನಾಗಿದ್ರು ಅಗೈನ್ ಮತ್ತೆ ಯಾರಿಗಾದರೂ ಕೊಟ್ಬಿಡ್ತೀನಿ, ಇಲ್ಲಾಂದರೆ ಬಿಸಾಕ್ಬಿಡ್ತೀನಿ, ಬಟ್ ನಾನು ಬೇರೆ ತಗೊಳ್ಳಿ, ನಂದು ಈ ನಿಯಮಗಳು. ಬಟ್ ಇದೇನು ನಮ್ಮ ಗುರುಗಳು ಹೇಳ್ಕೊಟ್ರೆ ಹಿಂಗೆ ಹಿಂಗೆ ಮಾಡು ಆ ಥರ ಅಲ್ಲ, ಪ್ರತಿಯೊಂದು ವಸ್ತುಗೂ expiry date ಇರ್ತದೆ. ಕೆಲವರು ಅಂಡರ್ವೇರ್ ಬನೀನ್ಗಳನ್ನ ಏನು ಐದು ವರ್ಷ ಹತ್ತು ವರ್ಷ ಇಟ್ಕೊಂಡಿರ್ತಾರೆ, ತೂತು ಗೀತ ಆಗ್ಬಿಟ್ಟಿರ್ತದೆ.
ಹಾ, ಅಲ್ಲಿ ತೂತ್ ಬಿದ್ದು ಯೂಸ್ ಮಾಡ್ತಾ ಇದ್ದಾರೆ.
ನಾನು ಅವನು ಅವನನ್ನು ಏನಂತ ತಿಳ್ಕೊಳ್ಳಿ, ಕಂಜೂಸ್ ಅಂತ ತಿಳ್ಕೊಳ್ಳ, ಏನಕ್ಕೆ ಇದು ಇಟ್ಕೊಂಡಿದ್ದೆ ಅಂತ, ಚೆನ್ನಾಗೈತಲ್ಲ ಗುರೂಜಿ ಯಾಕೆ ತಗೋಬೇಕು ಅಂತ. ನಾನು ಮೇಲ್ಗಡೆ ಇರೋ ಬಟ್ಟೆನೇ ಒಂದು ವರ್ಷಕ್ಕೆ ಚೇಂಜ್ ಮಾಡೋನು, ಇನ್ನು ಒಳಗಡೆ ಇರೋದು ನಾನೇನೋ ಒಂದು ವರ್ಷ ಹಾಕತ್ತೀನಿ, ಖಂಡಿತವಾಗ್ಲಿಲ್ಲಪ್ಪ. ನಾನು ಅದನ್ನು ಹೆಂಗೆ ಅಂದರೆ ಈ ವರ್ಷದ ಲೆಕ್ಕ ಎಲ್ಲ ಇಲ್ಲ, ಈ ಒಂದು ಅಂಡರ್ವೇರ್ನ ಎಷ್ಟು ಸಲ ಹಾಕಬೋದು ಅಷ್ಟೇ.
ಹಾ, ಇದು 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 ಸರ್ ನಾನು
ನಾನು ಒಂದನ್ನು ನೂರೆಂಟು ದಿವಸ ನೂರೆಂಟು ಬಾರಿ ಉಪಯೋಗಿಸ್ತೀನಿ, ಆಮೇಲೆ ನಾನು ಉಪಯೋಗಿಸಲ್ಲ. ಇದು ಬನೀನಾಗಿರ್ಬೋದು, ಇದು ನೂರೆಂಟು ಸಲ ಉಪಯೋಗಿಸ್ತೀನಿ, ನೂರೊಂಬತ್ತನೇ ಸಲ ನಾನು ಉಪಯೋಗಿಸಲ್ಲ. ಅದು ನೂರೆಂಟು ಅಂತ ಸುಮ್ಮನೆ ಶಾಸ್ತ್ರಕ್ಕೆ, ಬಟ್ ನೂರು ಸಲ ಅಂತ ಇಟ್ಟು ಹಂಡ್ರೆಡ್ ಟೈಮ್, ಅದಾದಮೇಲೆ ಉಪಯೋಗಿಸೋಂಥ ಅವಶ್ಯಕತೆ. ಈಗ ನಿನ್ನ ಹತ್ರ ಒಂದು ಐದಿದ್ರೆ ದಿನ ಒಂದೊಂದು ಅಂದರೆ ಮತ್ತೆ ತಿರ್ಗಾ ಐದನೇದು ಐದು ದಿವಸ ಆರನೇ ದಿವಸಕ್ಕೆ ಬರ್ತದೆ. ಸೊ ಆರು ದಿವಸ ಅಂದರೆ ಅರವತ್ತು ದಿವಸಕ್ಕೆ ಹತ್ತು ಸಲ ರಿಪೀಟ್ ಮಾಡಿರುತ್ತೆ, ಆರುನೂರು ದಿವಸಕ್ಕೆ ಮುಗಿದೋಯ್ತು. ಸೊ ಹಂಗಾಗಿರೋದ್ರಿಂದ ಒಂದನ್ನು ನೂರು ಸಲ ಮುಗಿಸ್ಬಿಡು.
ಹ್ಮ್.
ಕೆಲವರು ಎಷ್ಟು ವರ್ಷ ಆಯ್ತು ಇದು ತಗೊಂಡು ಅಂತಂದರೆ ಒಂದು ಏಳೆಂಟು ವರ್ಷ ಆಗಿದ್ದು ಗುರು.
ಕೆಲವು ನಾನು ನೋಡಿದ್ದೀನಿ ಅಂತ ನಮ್ಮಂಥವ್ರಿದ್ರೆ.
ಅದರಲ್ಲಿ ಈ ಬ್ಯಾಚ್ಲರ್ ಇರೋವಂಥವ್ರು, ಹಾಸ್ಟ್ಲಲ್ಲಿ ಇರೋವಂಥವ್ರು, ಇವರೆಲ್ಲ ನ್ಯಾತಾಕಿರ್ತಾರಲ್ಲ ತೂತಾಗಿದ್ರು, ಕೆಲವರೆಲ್ಲ ಹೊಲ್ಕಂಡು ಹಾಕೊಂಡಿರ್ತಾರೆ.
ಹಾ ಹಾ
ಬಟ್ ರಿಯಲ್ ಆಗಿಲ್ಲಪ್ಪ. ಆ ನೈಲ್ ಕಟ್ರು ಒಂದು ಮನೆಗೆ ಹೋಗಿದ್ರೆ ಯಾರ್ದೋ ಅವ್ರ ತಾತನ ಜಮಾನದ್ದು, ಏಯ್ ಸಖತ್ತಾಗೈತೆ ನೈಲ್ ಕಟ್ರಿ ಇದು ಅಂತಂದ್ರೆ, ಗುರುಜಿ ಎಷ್ಟು ಗೊತ್ತಾಯ್ತು ಕಾಯ್ಸು, ಅವನು ಗೊತ್ತು ಒರಿಜಿನಲ್ ಹೇಳಲಿ ಅಂತಾನೆ, ಏಯ್ ಎಷ್ಟು ಚೆನ್ನಾಗೈತೆ ಗುರು ಇದು ನೈಲ್ ಕಟ್ರು ಸೂಪರ್ ಆಗೈತೆ ಗುರುಜಿ, ಎಷ್ಟು ವರ್ಷ ಗೊತ್ತಾ ಇದಕ್ಕೆ?
ಹಾ
ಗೊತ್ತಿಲ್ಲ ಹೇಳ, ನಮ್ಮ ತಾತ ಯೂಸ್ ಮಾಡ್ತಾ ಇದ್ದು ಗೊತ್ತಾ ಅಂದ್ರೆ, ತಾತ ಯೂಸ್ ಮಾಡ್ತಾ ಇದ್ರಂತೆ, ತಾತಂಗೆ ಮದುವೆ ಆಗಿ ಇವ್ರ ಅಪ್ಪ ಹುಟ್ಟಿ ಅಪ್ಪನಿಗೆ ಮದುವೆ ಆಗಿ ಇವನ್ ಮೊಮ್ಮಗ ಹುಟ್ಟವನು ಇನ್ನೂ ಯೂಸ್ ಮಾಡ್ತಾನೆ. ಅದಾದ್ಮೇಲೆ ನೋಡಿ ಇಂಥ ಚೆನ್ನಾಗಿರೋದನ್ನ ದಯವಿಟ್ಟು ಉಪಯೋಗಿಸ್ಬಾರ್ದು, ಸೀದಾ ಮ್ಯೂಸಿಯಮ್ಗೆ ತಗೊಂಡು ಕೊಟ್ಬಿಡ್ಬೇಕು, ಸೀದಾ ಮ್ಯೂಸಿಯಮ್ಗೆ ತಗೊಂಡು ಕೊಟ್ಬಿಡ್ಬೇಕು, ನಾವು ಉಪಯೋಗಿಸ್ಬಾರ್ದು. ಯಾ ಹಳೆ ಆ್ಯಂಟಿಕ್ ಪೀಸ್ ಆಗ್ಬಿಟ್ಟಿದ್ದು, ನೂರು ವರ್ಷ ಆಗೋಯ್ತದು ಆ್ಯಂಟಿಕ್ ಪೀಸ್ ಅದು. ಇಲ್ಲ ನೀನೇ ಒಂದು ಡಬ್ಬ ಗಿಬ್ಬ ಗ್ಲಾಸ್ ಮಾಡಿಸಿ ಅದ್ರಲ್ಲಿ ಇಟ್ಬಿಡು ನಮ್ಮ ತಾತಂದು ಅಂತ, ಉಪಯೋಗಿಸ್ಬೇಡ ಇದನ್ನು.